ನಮಸ್ತೆ ಸ್ನೇಹಿತರೆ, Hampi Travel Time ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ದಿನ ನೋಡೋಣ ಹೊಸಪೇಟೆಯ ತುಂಗಭದ್ರಾ ಡ್ಯಾಮ್. ಸ್ನೇಹಿತರೆ, ಹೊಸಪೇಟೆ ನಮ್ಮ ತುಂಗಭದ್ರಾ ಡ್ಯಾಮ್ ತುಂಬ ತುಳ್ತಾ ಇದೆ. ನಿನ್ನೆ ಇಪ್ಪತ್ತು ಗೇಟುಗಳಿಂದ ಅರವತ್ತಾರು ಕ್ಯೂಸೆಕ್ಸ್ ನೀರನ್ನು ನದಿಗೆ ಹೊರಬಿಟ್ಟಿದ್ದಾರೆ ಹಾಗೂ ಕಾಲುವೆ ಕೂಡ ನೀರು ಬಿಟ್ಟಿದ್ದಾರೆ. ಇದರಿಂದ ರೈತರು ತಮ್ಮ ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭಿಸಿದ್ದಾರೆ. ನೋಡಿ, ನೀರು ಯಾವ ರೀತಿ ಹರಿತಾ ಇದೆ ಅಂತ ಹೇಳ್ಬಿಟ್ಟು ಮೇಲಿಂದ ತೋರಿಸ್ತಾ ಇದೀವಿ. ಇದು ಬ್ರಿಡ್ಜ್ ಮೇಲಿಂದ ನೀರು ಬರೋದನ್ನು ನಿಮಗೆ ನೋಡ್ಬೋದು. ರಭಸವಾಗಿ ನೀರು ಹರಿತಾ ಇದೆ. ಈಗಾಗಲೇ ಹಂಪಿಯ ಪುರಂದರ ಮಂಟಪ ಪೂರ್ತಿ ಮುಳುಗಿದೆ. ಇನ್ನೂ ಹೆಚ್ಚಿನ ನೀರು ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಯಾಕಂದರೆ ಚಿಕ್ಕಮಗಳೂರು ಸೈಡು ಮಳೆ ಸಾಕಷ್ಟು ಆಗ್ತಾ ಇದೆ ಈಗ. ಸ್ನೇಹಿತರೆ, ಟಿ ಬಿ ಡ್ಯಾಮ್ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ ಸ್ವಲ್ಪ. ತುಂಗಭದ್ರಾ ಅಣೆಕಟ್ಟನ್ನು ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ನಿರ್ಮಾಣ ಪ್ರಾರಂಭಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪೂರ್ಣಗೊಳಿಸಲಾಯಿತು. ಡ್ಯಾಮ್ನ ಉದ್ದ ಎರಡು ಸಾವಿರದ ನಾಲ್ಕುನೂರ ನಲವತ್ತೊಂದು ಮೀಟರ್ ಹಾಗೂ ಎತ್ತರ ನಲವತ್ತೊಂಬತ್ತು ಪಾಯಿಂಟ್ ಐದು ಮೀಟರ್ ಆಗಿದೆ. ನೀರಿನ ಸಂಗ್ರಹ ಸಾಮರ್ಥ್ಯ ಒಂದು ನೂರ ಒಂದು ಟಿ ಎಂ ಸಿ ನೀರು. ಒಟ್ಟು ಗೇಟುಗಳ ಸಂಖ್ಯೆ ಮೂವತ್ತ್ಮೂರು. ಈ ಡ್ಯಾಮ್ನ ನಿರ್ಮಾಣದಿಂದ ನೀರಾವರಿ, ವಿದ್ಯುತ್ತು ಮತ್ತು ಕುಡಿಯುವ ನೀರಿಗೆ ಸಾಕಷ್ಟು ಅನುಕೂಲವಾಗಿದೆ. ಯಾವಾಗಲೂ ನಮ್ಮ ತುಂಗಭದ್ರಾ ಡ್ಯಾಮ್ ಆಗಸ್ಟ್ ಹದಿನೈದಕ್ಕೆ ಗೇಟ್ ಓಪನ್ ಮಾಡ್ತಾಯಿದ್ರು ಅಂದರೆ ಆವಾಗ ನೀರು ತುಂಬ್ತಾ ಇತ್ತು. ಬಟ್ ಈಗ ಎರಡು ತಿಂಗಳ ಮುಂಚೆನೇ ನಮ್ಮ ತುಂಗಭದ್ರಾ ಡ್ಯಾಮ್ ತುಂಬಿದೆ. ಈ ವರ್ಷದ ಮಳೆಗಾಲದಲ್ಲಿ ಮಳೆ ಸಾಕಷ್ಟು ಬಂದಿದ್ದರಿಂದ ತುಂಗಭದ್ರಾ ಡ್ಯಾಮ್ ಅವಧಿಗೆ ಪೂರ್ಣನೇ ತುಂಬಿಕೊಂಡಿದೆ. ಹಾಗಾಗಿ ಇಪ್ಪತ್ತು ಗೇಟ್ಗಳ ಮುಖಾಂತರ ನೀರನ್ನು ಹೊರಗಡೆ ಬಿಡ್ತಾ ಇದ್ದಾರೆ. ಡ್ಯಾಮ್ ಪಕ್ಕದಲ್ಲಿರುವ ನೀರಿನ ಸದ್ದು, ತಂಪಾದ ಗಾಳಿ, ಮೋಡಗಳನ್ನು ತುಂಬಿದ ಆಕಾಶ ಇವೆಲ್ಲವೂ ಪ್ರಕೃತಿ ರಮಣೀಯ ದೃಶ್ಯ ಅಂತಲೇ ಹೇಳ್ಬೋದು. ತುಂಗಭದ್ರಾ ಡ್ಯಾಮ್ ತುಂಬಿರುವುದರಿಂದ ಲಕ್ಷಾಂತರ ರೈತರ ಬದುಕಿಗೆ ಬೆಳಕನ್ನು ತಂದಿದೆ. ಬಳ್ಳಾರಿ, ಕೊಪ್ಪಳ, ವಿಜಯನಗರ, ರಾಯಚೂರು ಜಿಲ್ಲೆಗಳ ರೈತರು ಖುಷಿಯಾಗಿದ್ದಾರೆ. ಸ್ನೇಹಿತರೆ, ನಿಮಗೆ ಈಗ ತೋರಿಸ್ತಾ ಇದ್ದೀನಿ, ಗುರುವಾರ ದಿನ ಕಾಲುವೆಗೆ ನೀರು ಬಿಟ್ಟಿದ್ದಾರೆ. ನಾನು ಮುನಿರಾಬಾದ್ ಭಾಗದಲ್ಲಿದ್ದೇನೆ. ನೋಡಿ, ಮೀನು ಹಿಡಿತಾ ಇದ್ದಾರೆ ನೀರಲ್ಲಿ. ಕಾಲುವೆಗೆ ನೀರನ್ನು ಹರಿಸ್ತಾ ಇದ್ದಾರೆ ಗುರುವಾರದಿಂದ. ಇದರಿಂದ ರೈತರಿಗೆ ತುಂಬ ಅನುಕೂಲ. ಈ ಡ್ಯಾಮ್ ತುಂಬಿರುವುದರಿಂದ ಹಂಪಿಗೆ ಬರುವ ಪ್ರವಾಸಿಗರಿಗೆ ತುಂಬ ಖುಷಿ. ಪ್ರತಿಯೊಂದು ಮಳೆಯ ಋತುವಿನಲ್ಲಿ ಹಂಪಿಗೆ ಬರುವ ಪ್ರವಾಸಿಗರು ತುಂಗಭದ್ರಾ ಡ್ಯಾಮ್ ನೋಡದೆ ಹೋಗುವುದಿಲ್ಲ. ಸ್ನೇಹಿತರೆ, ನೀವು ನೋಡ್ಬೋದು ಅಲೆಗಳ ಆರ್ಭಟ ಯಾವ ರೀತಿ ಇದೆ ಅಂತ ನೋಡ್ಬೋದು ಇಲ್ಲಿ. ಸಾಯಂಕಾಲ ಇಲ್ಲಿ ಅಲೆಗಳ ಆರ್ಭಟ, ಆ ಆಕಾಶ ಮತ್ತು ಸಾಯಂಕಾಲ ಸೂರ್ಯಾಸ್ತ ಇಲ್ಲಿ ಇನ್ನಿಷ್ಟು ನಮ್ಮನ್ನು ರೋಚಕಗೊಳಿಸುತ್ತವೆ.
ಸ್ನೇಹಿತರೆ, ನಾವೀಗ ಮುನ್ರಾಬಾದ್ನ ಬ್ಯಾಕ್ ವಾಟರಲ್ಲಿ ಇದ್ದೀವಿ. ನೋಡಿ, ಪ್ರವಾಸಿಗರು ದಂಡೆ ಬಂದಿದೆ ಇಲ್ಲಿ. ಈ ಅಲೆಗಳನ್ನು ಹತ್ತಿರದಿಂದ ನೋಡೋದೇ ಒಂದು ಆನಂದ. ಸಾಕಷ್ಟು ಎತ್ತರದ ಅಲೆಗಳು ಬರ್ತಾ ಇದ್ದಾವೆ. ಸೊ ಹೇಗಿದೆ ನೋಡಿ ಡ್ಯಾಮ್ನ ನೋಟ, ಬ್ಯಾಕ್ ವಾಟರ್ ಇದು ಮುನ್ರಾಬಾದ್ ಕಡೆಯಿಂದ. ಈ ಡ್ಯಾಮ್ ಭರ್ತಿಯಾಗಿರುವುದರಿಂದ ಗಂಗಾವತಿ, ಕಾರಟಗಿ, ಸಿಂಧನೂರು, ರಾಯಚೂರು, ಸಿರುಗುಪ್ಪ ಜನರಿಗೆ ಭತ್ತ ಬೆಳೆಯಲು ತುಂಬ ಅನುಕೂಲ ಆಗುತ್ತೆ. ನೋಡಿ, ರುದ್ರ ರಮಣೀಯ ದೃಶ್ಯ, ಎಷ್ಟು ವೇಗವಾಗಿ ಹರಿತಾ ಇದೆ ನೀರು ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಎಲ್ಲ ಗೇಟ್ ಓಪನ್ ಮಾಡಿದ್ರೆ ಈ ಬ್ರಿಡ್ಜ್ ಕೂಡ ಮುಳುಗುತ್ತೆ. ನಾವು ನಿಂತ್ಕೊಂಡ್ರೆ ಬ್ರಿಡ್ಜ್ ಕೂಡ ಮುಳುಗಿ ಹೋಗುತ್ತೆ. ನೋಡಿ ಯಾವ ರೀತಿ ಇದೆ ವ್ಯೂ ಅಂತ ಹೇಳ್ಬಿಟ್ಟು. ಇಪ್ಪತ್ತು ಗೇಟ್ಗಳ ಮುಖಾಂತರ ನೀರು ಹೊರಬರತಕ್ಕಂಥದ್ದು ದೃಶ್ಯನ ನೀವು ನೋಡ್ತಾ ಇದ್ದೀರಿ. ತುಂಗಭದ್ರೆ ಭೋರ್ಗರೆತಿದ್ದಾಳೆ. ಸೊ ಮೂವತ್ತು ಗೇಟ್ಗಳಿಂದ ನೀರು ಬಿಟ್ಟರೆ ನಾವು ನಿಂತ್ಕೊಂಡಿರ್ತಕ್ಕಂಥ ಬ್ರಿಡ್ಜ್ ಮುಳುಗೋಗುತ್ತೆ. ಸಾಕಷ್ಟು ಜನ ಪ್ರವಾಸಿಗರು ಈ ಬ್ರಿಡ್ಜ್ ಮೇಲೆ ನಿಂತ್ಕೊಂಡಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ನನ್ನ ಇಂದಿನ ವಿಡಿಯೋ ತುಂಗಭದ್ರಾ ಡ್ಯಾಮ್. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ. Thank you for watching this video.